ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು Mumthas. ಇದು ಒಂದು ಸೀರಿಯಸ್ ರಿಪೋರ್ಟ್. ಹಿಂದೂಗಳ ಜನಸಂಖ್ಯೆ ಯಾಕೆ ಜಾಸ್ತಿ ಆಗೋ ಬದಲು ದಿನೇ ದಿನೇ ಕಮ್ಮಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಇದೊಂದು ಗಂಭೀರವಾದಂತಹ ವಿಶ್ಲೇಷಣೆ. ಜಗತ್ತಿನಲ್ಲಿ ಮುಸಲ್ಮಾನ ಮತದವರ ಜನಸಂಖ್ಯೆ ಯಾವ ರೀತಿ ಏರಿಕೆ ಕಾಣ್ತಾ ಇದೆಯೋ ಅದೇ ರೀತಿ ಹಿಂದೂಗಳ ಸಂಖ್ಯೆಯಲ್ಲಿ ಇಳಿಕೆ ಕಾಣ್ತಾ ಇದೆ. ಇದನ್ನ ನಾನು ಯಾವುದೇ ದಾಖಲೆ ಇಲ್ಲದೆ ಹೇಳ್ತಾ ಇಲ್ಲ. ಅಫ್ಕೋರ್ಸ್ ಜನಸಂಖ್ಯೆ ಜಾಸ್ತಿ ಆಗುವಂಥದ್ದು ಜಗತ್ತಿನ ಪಾಲಿಗೆ ಅಂತ ಒಳ್ಳೆ ವಿಚಾರ ಏನೂ ಅಲ್ಲ. ಆದರೆ ಜನಸಂಖ್ಯೆಗೆ ತಕ್ಕ ಹಾಗೆ ಆ ಜನರಿಂದ ಜಗತ್ತಿಗೆ ಒಳ್ಳೇದಾಗತ್ತೆ, ಈ ಜಗತ್ತು ಮೊದಲಿಗಿಂತ ಬೆಟರ್ ಆಗತ್ತೆ ಅಂತ ಹೇಳಿದ್ರೆ ಅಂತಹ ಜನರ ಸಂಖ್ಯೆ ಹೆಚ್ಚಾಗೋದು ಒಳ್ಳೇದೇ ಅಲ್ವಾ? ಸೊ ಯಾರ ಜನಸಂಖ್ಯೆ ಜಾಸ್ತಿ ಆಗಬೇಕಿತ್ತು, ಆದ್ರೆ ಯಾರ ಜನಸಂಖ್ಯೆಯಲ್ಲಿ ಜಾಸ್ತಿ ಆಗ್ತಾ ಇದೆ ಅನ್ನುವಂಥದ್ದನ್ನ ನೀವೇ ಒಂದ್ಸಲ ಗಮನಿಸ್ತಾ ಹೋಗಿ. ಅಂದಹಾಗೆ ಯಾಕೆ ಹಿಂದೂಗಳ ಸಂಖ್ಯೆ ಹೆಚ್ಚಾಗ್ತಾ ಇಲ್ಲ? ಯಾಕಂದ್ರೆ ವರ್ಲ್ಡ್ ವೈಡ್ ಅಂದ್ರೆ ಜಾಗತಿಕವಾಗಿ ಹಿಂದೂಗಳ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾ ಇರೋದು ಇದಕ್ಕೆ ಮೂಲ ಕಾರಣ. ಗ್ಲೋಬಲ್ ಅಕಾಡೆಮಿ ಡಾಟ್ ಕಾಮ್ ಅನ್ನುವಂತಹ ವೆಬ್ಸೈಟ್ ನೀಡುವ ಅಂಕಿಅಂಶಗಳನ್ನ ನಾವು ನೋಡಿದ್ರೆ ಸಾವಿರದ ಒಂಬೈನೂರ ಅರವತ್ತನೇ ಇಸವಿಯಿಂದ ಎರಡ್ ಸಾವಿರದ ಹದಿಮೂರರ ಅವಧಿಯಲ್ಲಿ ಹಿಂದೂಗಳ ಸಂಖ್ಯೆ ಎಷ್ಟು ಪರ್ಸೆಂಟ್ ಕಮ್ಮಿಯಾಗಿದೆ ಅನ್ನುವಂತಹ ಡೀಟೇಲ್ಸ್ ನಮಗೆ ಸ್ಪಷ್ಟವಾಗಿ ಸಿಗುತ್ತೆ. ಈಗ ಉದಾಹರಣೆಗೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ನೇಪಾಳದಲ್ಲಿರುವಂತಹ ಹಿಂದೂಗಳ ಸಂಖ್ಯೆ ತೊಂಬತ್ತ ಒಂದು ಪರ್ಸೆಂಟ್ ಇತ್ತು. ಆದರೆ ಎರಡ್ ಸಾವಿರದ ಹದಿಮೂರರಲ್ಲಿ ಅದು ಏಯ್ಟಿ ಪಾಯಿಂಟ್ ಫೋರ್ ಪರ್ಸೆಂಟ್ಗೆ ಇಳಿದು ಹೋಗುತ್ತೆ. ಈಗ ಪಾಕಿಸ್ತಾನದಲ್ಲಿ ಸಾವಿರದ ಒಂಬೈನೂರ ಅರವತ್ತರಲ್ಲಿದ್ದಂಥ ಹಿಂದೂಗಳ ಸಂಖ್ಯೆ ಶೇಕಡ ಎಂಟು ಪಾಯಿಂಟ್ ಮೂರು. ಆದರೆ ಎರಡ್ ಸಾವಿರದ ಹದಿಮೂರರಲ್ಲಿ ಪಾಕಿಸ್ತಾನದಲ್ಲಿದ್ದಂಥ ಹಿಂದೂಗಳ ಸಂಖ್ಯೆ ಪಾಯಿಂಟ್ ತ್ರೀ ಪರ್ಸೆಂಟ್. ನಿಜವಾಗ್ಲೂ ಇದು ಶಾಕಿಂಗ್ ಅಂತ ಅನ್ಸಲ್ವಾ? ಇನ್ನು ಫಿಜಿ ಕೂಡ ಅಷ್ಟೇ, ಇದೇ ಅವಧಿಯಲ್ಲಿ ನಲವತ್ತು ಪರ್ಸೆಂಟ್ ಇಂದ ಮೂವತ್ತ ನಾಲ್ಕು ಪರ್ಸೆಂಟ್ಗೆ ಇಳಿಕೆ ಕಾಣುತ್ತೆ. ಶ್ರೀಲಂಕಾದಲ್ಲಂತೂ ಹಿಂದೂಗಳ ಸಂಖ್ಯೆ ಬೇರೆ ಎಲ್ಲಾ ಕಡೆಗಿಂತ ದೊಡ್ಡ ಮಟ್ಟದಲ್ಲಿ ಫಾಲ್ ಆಗಿದೆ. ಅಂದ್ರೆ ಸುಮಾರು ಹದಿಮೂರು ಪರ್ಸೆಂಟ್ ಅಷ್ಟು ಹಿಂದೂಗಳು ಇಲ್ಲಿ ನಾಶ ಆಗಿ ಹೋಗಿದ್ದಾರೆ ಅಂತ. ಎಲ್ಲಾ ಸೇರಿದ್ರೆ ಸುಮಾರು ನಲವತ್ತು ಪರ್ಸೆಂಟ್ ಅಷ್ಟು ಹಿಂದೂಗಳ ಸಂಖ್ಯೆ ಕಮ್ಮಿ ಆದ ಹಾಗೆ ಆಯ್ತಲ್ವಾ? ಇನ್ನು ಭಾರತದಲ್ಲಿ ಏನಾಗಿದೆ ಅಂತ ನಾವೀಗ ನೋಡೋಣ. ಭಾರತದಲ್ಲಿ ಕೂಡ ನಾವು ಊಹಿಸ್ಕೊಳ್ಳೋದಕ್ಕೆ ಆಗದೇ ಇರೋ ರೀತಿಯಲ್ಲಿ ಹಿಂದೂಗಳ ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಅಫ್ಕೋರ್ಸ್ ಹಿಂದೂಗಳು ಅವತ್ತಿಗೂ ಇವತ್ತಿಗೂ ಇಲ್ಲಿ ಬಹುಸಂಖ್ಯಾತರೇ. ಆದರೆ ಆ ಗ್ರಾಫ್ ಹೇಗೆ ಬಿದ್ದು ಹೋಗಿದೆ ಅನ್ನುವಂಥದ್ದನ್ನ ನೀವು ಗಮನಿಸಬೇಕು. ಭಾರತದಲ್ಲಿ ಮೊದಲು ಇದ್ದಿದ್ದು ತೊಂಬತ್ತ ನಾಲ್ಕು ಪರ್ಸೆಂಟ್ ಅಷ್ಟು ಹಿಂದೂಗಳು. ಸ್ವಾತಂತ್ರ್ಯ ಬಂದ ಮೇಲೆ, ವಿಭಜನೆ ಆದ ಮೇಲೆ ಭಾರತದಲ್ಲಿ ಹಿಂದೂಗಳ percentage eighty four point one ಪರ್ಸೆಂಟ್ಗೆ ಇಳಿದು ಹೋಗುತ್ತೆ.
ಆದ್ರೂ ಹಿಂದೂಗಳು ಎಚ್ಚೆತ್ಕೊಳ್ಳೋದಿಲ್ಲ. ಎರಡ್ ಸಾವಿರದ ಹನ್ನೊಂದರಲ್ಲಿ ಈ ಸಂಖ್ಯೆ ಸೆವೆಂಟಿ ನೈನ್ ಪಾಯಿಂಟ್ ಏಟ್ ಪರ್ಸೆಂಟ್ಗೆ ಬಿದ್ದು ಹೋಗುತ್ತೆ. ಬಹುಶಃ ಈಗ ಅದು ಇನ್ನೂ ಎರಡು ಮೂರು ಪರ್ಸೆಂಟ್ ಕಮ್ಮಿ ಆಗಿರಬಹುದು. ಸೊ ಭಾರತದಲ್ಲಿ ಹಿಂದೂಗಳ ಸಂಖ್ಯೆ ಹೀಗೆ ಕಮ್ಮಿ ಆಗ್ತಾ ಇದೆ ಅಂತಂದ್ರೆ ಅದಕ್ಕೆ ಕಾರಣ ಏನು? ಬೇರೆ ಮತದವರ ಜನಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇರುವಾಗ ಹಿಂದೂಗಳ ಸಂಖ್ಯೆ ಮಾತ್ರ ಯಾಕೆ ಜಾಸ್ತಿ ಆಗ್ತಾ ಇಲ್ಲ, ಯಾಕೆ ಕಮ್ಮಿ ಆಗ್ತಾ ಇದೆ? Let's see. Reason number one, ಸಾಕ್ಷರತೆ. ಹಿಂದೂಗಳು ವಿದ್ಯಾವಂತರಾಗಿರುವಂಥದ್ದು, ಅಕ್ಷರಸ್ಥರಾಗಿರೋದೇ ಇಲ್ಲಿ ಪ್ರಮುಖ ಕಾರಣ ಅಂತ ಹೇಳಬಹುದು. ಸ್ನೇಹಿತರೆ, ಭಾರತದಲ್ಲಿ seventy three point three percent ಹಿಂದೂಗಳು ಅಕ್ಷರಸ್ಥರು. ಆದ್ರೆ ಮುಸಲ್ಮಾನರಲ್ಲಿ ಅಕ್ಷರಸ್ಥರ percentage sixty eight point five percent ಮಾತ್ರ. ಈ ಅನಕ್ಷರಸ್ಥರಲ್ಲಿ ಕುಟುಂಬ ಯೋಜನೆ ಪರಿಕಲ್ಪನೆ ಇರಲ್ಲ, ಅಥವಾ ಈ ಜನಸಂಖ್ಯಾ ಸ್ಫೋಟದಿಂದ ಆಗುವಂತ ಅಪಾಯಗಳ ಬಗ್ಗೆ ಅವರಿಗೆ ಅರಿವಿರೋದಿಲ್ಲ. ಹೀಗಾಗಿ ಮುಸಲ್ಮಾನರಲ್ಲಿ ಮಕ್ಕಳನ್ನ ಹಡಿಯುವಂಥದ್ದು ಜಾಸ್ತಿ ಆಗ್ತಾ ಇದೆ, ಹಿಂದೂಗಳಲ್ಲಿ ಇದು ಕಮ್ಮಿ ಆಗ್ತಾ ಇದೆ. ಇನ್ನು ರೀಸನ್ ನಂಬರ್ ಟೂ, ಹಿಂದೂಗಳು ಬೇರೆ ಧರ್ಮದವರನ್ನ ತಮ್ಮ ಧರ್ಮಕ್ಕೆ ಮತಾಂತರ ಮಾಡೋದಿಲ್ಲ. ಇಸ್ಲಾಂ ಹಾಗೆ ಕ್ರೈಸ್ತರಲ್ಲಿ ಮಿಷನರಿಗಳ ಹಾವಳಿನೇ ಇದೆ. ಇಲ್ಲಿ ಮತಾಂತರ ಅನ್ನುವಂಥದ್ದು ಒಂದು ಅತಿ ದೊಡ್ಡ ಜಾಲ, ಇದೊಂದು ಅತಿ ದೊಡ್ಡ ವ್ಯವಹಾರ ಅಂತಾನೆ ಹೇಳಬಹುದು. ಅಷ್ಟೇ ಅಲ್ಲ, ಅದನ್ನ ತುಂಬಾ ವ್ಯವಸ್ಥಿತವಾಗಿ ತುಂಬಾ ಶ್ರದ್ಧೆಯಿಂದ ನಡೆಸ್ತಾರೆ ಈ ಮತಗಳಲ್ಲಿ. ಆದ್ರೆ ಹಿಂದೂಗಳಲ್ಲಿ ಬಲವಂತದ ಮತಾಂತರ ಅನ್ನುವಂಥದ್ದು ಇಲ್ಲವೇ ಇಲ್ಲ. ಮಿಷನರಿ ಅನ್ನುವಂಥ ಕಾನ್ಸೆಪ್ಟೇ ಅಲ್ಲಿ ಹಿಂದೂಗಳಲ್ಲಿ ಇಲ್ಲ. ಆದರೆ ಇಸ್ಲಾಂ ಹಾಗೆ ಕ್ರೈಸ್ತ ಧರ್ಮ ಗ್ರಂಥಗಳಲ್ಲೇ ಮತಾಂತರವನ್ನು ಪ್ರೋತ್ಸಾಹಿಸುವಂತಹ ಮಾತುಗಳನ್ನು ಬರೆದಿದ್ದಾರೆ. ಹೀಗಾಗಿ ಹಿಂದೂಗಳ ಸಂಖ್ಯೆ ಕಮ್ಮಿ ಆಗ್ತಾ ಹೋಗೋದ್ರ ಜೊತೆಗೆ ಇಸ್ಲಾಂ ಹಾಗೆ ಕ್ರೈಸ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಇನ್ನು ರೀಸನ್ ನಂಬರ್ ತ್ರೀ, ಹಿಂದೂ ಸಾಮ್ರಾಜ್ಯಗಳು ನಶಿಸಿ ಹೋಗಿತ್ತು. ಹಿಂದೂಗಳ ಸಂಖ್ಯೆ ಗಣನೀಯವಾಗಿ ಇಳಿಯೋದಕ್ಕೆ ಇದು ಕೂಡ ಒಂದು ಕಾರಣ ಆಯ್ತು. ಮೊದಲು ಭಾರತ ಮಾತ್ರ ಅಲ್ಲ, ಇಡೀ ಏಷ್ಯಾದಲ್ಲಿ ಹಿಂದೂ ರಾಜರ ಸಾಮ್ರಾಜ್ಯಗಳಿದ್ವು, ಹಿಂದೂ ದೇವಸ್ಥಾನಗಳಿದ್ವು, ಪಾರಂಪರಿಕ ಸ್ಥಳಗಳಿದ್ವು. ಮೌರ್ಯ ಸಾಮ್ರಾಜ್ಯ, ಪೂನಾನ್ ಸಾಮ್ರಾಜ್ಯ, ಶ್ರೀ ವಿಜಯ ಸಾಮ್ರಾಜ್ಯ ಇವೆಲ್ಲವೂ ಕೂಡ ಹೆಚ್ಚು ಕಮ್ಮಿ ಅರ್ಧ ಏಷ್ಯಾವನ್ನೇ ಆವರಿಸ್ಕೊಂಡಿದ್ವು. ಆದರೆ ಇಸ್ಲಾಂ ಹಾಗೆ ಕ್ರಿಶ್ಚಿಯನ್ ರಾಜರ ದಾಳಿಗಳು, ಸಾಮ್ರಾಜ್ಯ ವಿಸ್ತರಣೆಗಳು ಇವೆಲ್ಲದರಿಂದ ಹಿಂದೂ ಸಾಮ್ರಾಜ್ಯಗಳು ಚಿಕ್ಕದಾಗ್ತಾ ಹೋದ್ವು. ರಾಜ್ಯ ಚಿಕ್ಕದಾಗ್ತಾ ಹೋದ ಹಾಗೆ ಹಿಂದೂಗಳ ಜನಸಂಖ್ಯೆ ಕೂಡ ಕಮ್ಮಿ ಆಗ್ತಾ ಹೋಯ್ತು.
ಒಂದೋ ಹಿಂದೂಗಳ ಸಾವುಗಳಾಗ್ತಾ ಇದ್ವು, ಇಲ್ಲಾಂದ್ರೆ ಬಲವಂತದ ಮತಾಂತರಗಳು ಆಗ್ತಾ ಇದ್ವು. ಎಷ್ಟೋ ಕಡೆ ದೇಶ ಕಾಯುವಂತಹ ರಾಜನೇ ಶರಣಾಗತನಾಗಿ ಶತ್ರು ರಾಜನ ಧರ್ಮವನ್ನ ಸ್ವೀಕರಿಸಿದ್ದು ಇದೆ. ಹೀಗಿರುವಾಗ ಹಿಂದೂ ಜನಸಂಖ್ಯೆ ಹೇಗೆ ಹೆಚ್ಚಾಗುತ್ತೆ ನೀವೇ ಹೇಳಿ. ಇನ್ನು ರೀಸನ್ ನಂಬರ್ ಫೋರ್, ಫರ್ಟಿಲಿಟಿ. ಅಂದ್ರೆ ಮಕ್ಕಳನ್ನ ಹೆರುವಂತ ಸಾಮರ್ಥ್ಯ, ಗರ್ಭ ಧರಿಸುವಂತ ಸಾಮರ್ಥ್ಯ. ಬೇರೆ ಎಲ್ಲಾ ಮತಗಳಲ್ಲಿ ಹೋಲಿಸಿದ್ರೆ ಹಿಂದೂ ಹೆಣ್ಮಕ್ಕಳ ಫರ್ಟಿಲಿಟಿ ರೇಟ್ ತೀರಾ ದಾರುಣವಾಗಿ ಇಳಿದು ಹೋಗಿದೆ. ಮೂರುವರೆ ಪರ್ಸೆಂಟ್ ಅಷ್ಟು ಇದ್ದಂತಹ ಫರ್ಟಿಲಿಟಿ ರೇಟ್ ಈಗ ಪಾಯಿಂಟ್ ತ್ರೀ ಪರ್ಸೆಂಟ್ಗೆ ಬಿದ್ದು ಹೋಗುತ್ತೆ. ಅದೇ ಮುಸಲ್ಮಾನ ಹೆಣ್ಣು ಮಕ್ಕಳಲ್ಲಿ ಫರ್ಟಿಲಿಟಿ ರೇಟ್ ಅವತ್ತಿನಿಂದ ಇವತ್ತಿನ ತನಕ ಅದೇ ರೀತಿ ಇದೆ. ಆಗ್ಲೂ ತ್ರೀ ಪಾಯಿಂಟ್ ತ್ರೀ ಪರ್ಸೆಂಟ್ ಇತ್ತು, ಈಗಲೂ ಆಲ್ಮೋಸ್ಟ್ ಅಷ್ಟೇ ಇದೆ. ಇನ್ನು ರೀಸನ್ ನಂಬರ್ ಫೈವ್, ಹಿಂದೂಗಳ ನರಮೇಧ, ಮತಾಂತರ, ಅದೇ ರೀತಿ ವಲಸೆ. ಇಲ್ಲಿ ವಲಸೆ ಅಂತ ಹೇಳೋದಕ್ಕಿಂತ ಗುಳೆ ಎದ್ದು ಹೋಗೋದು ಅಂತ ಹೇಳಬಹುದು. ನಿಮಗೆ ಆಶ್ಚರ್ಯ ಆಗಬಹುದು, ಸುಮಾರು ಐವತ್ನಾಲ್ಕು ಕೋಟಿ ಎಂಬತ್ತೊಂದು ಲಕ್ಷದಷ್ಟು ಹಿಂದೂಗಳು ಈ ಮೂರೂ ಅಸ್ತ್ರಗಳಿಗೆ ಬಲಿಯಾಗಿದ್ದಾರೆ. ಸುಮಾರು ನಾನೂರ ನಲವತ್ತು ಮಿಲಿಯನ್ ಹಿಂದೂಗಳು ಅತ್ಯಾಚಾರಕ್ಕೆ, ಮತಾಂತರಕ್ಕೆ ಬಲಿಯಾಗಿದ್ದಾರೆ ಅಥವಾ ಸಾವಿಗೆ ಶರಣಾಗಿದ್ದಾರೆ. ಹ್ಮ್ ಯಾವ ಹಿಸ್ಟ್ರಿ ಪುಸ್ತಕ ಕೂಡ ಈ ಡೀಟೇಲ್ಸ್ ಅನ್ನು ಕೊಡೋದಿಲ್ಲ ಬಿಡಿ. ನಲವತ್ನಾಲ್ಕು ಕೋಟಿ ಹಿಂದೂಗಳು ಈ ಬಲವಂತದ ಮತಾಂತರಕ್ಕೆ ಬಲಿ ಆಗಿದ್ದಾರೆ ಅಂತಂದ್ರೆ ನೀವು ಖಂಡಿತ ನಂಬಲ್ಲ. ಆದ್ರೆ ಇದು ನಂಬಲೇಬೇಕಾಗಿರುವಂತಹ ಕಠೋರವಾದ ಸತ್ಯ. ಬರೀ ಇಸ್ಲಾಂ ಅಂತ ನಾನು ಹೇಳಲ್ಲ, ಕ್ರಿಶ್ಚಿಯಾನಿಟಿ, ಹೀಗೆ ಹಲವಾರು ಮತಗಳ ಜಿಹಾದಿಗಳು ಹಿಂದೂಗಳನ್ನ ಕನ್ವರ್ಟ್ ಮಾಡ್ಕೊಳ್ತಾನೆ ಹೋದ್ರು. ಇನ್ನು ರೀಸನ್ ನಂಬರ್ ಸಿಕ್ಸ್, ಸ್ನೇಹಿತರೆ, ಇದು ತುಂಬಾ ಬೇಸರ ಆಗುವಂತಹ ವಿಚಾರ. ಈ ಆರನೇ ಕಾರಣ ಏನು ಅಂತ ಹೇಳಿದ್ರೆ, ಹಿಂದೂಗಳು ತಮ್ಮ ಸ್ವಧರ್ಮದ ಬಗ್ಗೆನೇ ಕೀಳಾಗಿ ಮಾತನಾಡುವಂಥದ್ದು, ಅಪಪ್ರಚಾರವನ್ನ ಮಾಡುವಂಥದ್ದು, ಬೇರೆಯವರ ಎದುರು ತಮ್ಮ ಧರ್ಮವನ್ನ ಬಿಟ್ಟು ಕೊಡುವಂಥದ್ದು. ಇದರಿಂದಾಗಿ ಹಿಂದೂ ಧರ್ಮ ತುಂಬಾ ಸುಲಭವಾಗಿ ನಾಶ ಆಗ್ತಾ ಇದೆ. ಈ ಸೆಕ್ಯುಲರಿಸಂ, ಜಾತ್ಯತೀತತೆ ಈ ಹೆಸರಲ್ಲಿ ಭಾರತದ ಒಂದಷ್ಟು ಹಿಂದೂಗಳು ತಮ್ಮ ಧರ್ಮವನ್ನೇ ಕೀಳಾಗಿ ಬಿಂಬಿಸ್ತಾ ಅಪಹಾಸ್ಯವನ್ನ ಮಾಡ್ತಾ ಓಡಾಡ್ತಾ ಇದ್ದಾರೆ. ಇವರಿಗೆ ಈ ತಾಜ್ ಮಹಲ್ ಮೇಲಿರುವಂತಹ ಪ್ರೀತಿ ರಾಮ ಮಂದಿರದ ಮೇಲೆ ಇರೋದಿಲ್ಲ. ಕಾಶ್ಮೀರ ಪಂಡಿತರ ಮೇಲೆ ಯಾವತ್ತೂ ಕನಿಕರ ಬರಲ್ಲ. ಆದ್ರೆ ಪಾಕಿಸ್ತಾನದ ಮೇಲೆ ಅಭಿಮಾನ ಉಕ್ಕುತ್ತೆ.
ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾಗೋದನ್ನ ಇವರಿಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಸಿ ಎ ಯೂನಿಫಾರ್ಮ್ ಸಿವಿಲ್ ಕೋಡ್ಗಳನ್ನ ಇವರು ಒಪ್ಪೋದಕ್ಕೆ ರೆಡಿ ಇರೋದಿಲ್ಲ. ಹಿಂದುತ್ವವನ್ನ ಅಭಿಮಾನದಿಂದ ನೋಡೋದು ಇವರ ಪ್ರಕಾರ ಕೋಮುವಾದ. ಸ್ನೇಹಿತರೆ, ಇಲ್ಲಿ ಹಿಂದೂಗಳ ಸಂಖ್ಯೆ, ಹಿಂದೂಗಳ ಶಕ್ತಿ ಯಾಕೆ ಕಡಿಮೆ ಆಗ್ತಾ ಇದೆ ಅನ್ನುವಂಥದ್ದಕ್ಕೆ ಇದು ಮುಖ್ಯ ಕಾರಣ. ಓಕೆ, ಹಿಂದೂಗಳ ಸಂಖ್ಯೆ ಕಮ್ಮಿ ಆದ್ರೆ ಏನು ನಷ್ಟ ಅಂತ ನೀವು ನನಗೆ ಕೇಳಬಹುದು. ಇದನ್ನ ನಾನು ಬೇಜವಾಬ್ದಾರಿಯ ಪ್ರಶ್ನೆ ಅಂತಾನೆ ಹೇಳ್ತೀನಿ, ಬಟ್ ಆದ್ರೂ ಅದಕ್ಕೆ ಉತ್ತರವನ್ನು ಕೊಡ್ತೀನಿ. ಹೀಗೆ ಹಿಂದೂಗಳ ಸಂಖ್ಯೆ ಕಡಿಮೆ ಆಗ್ತಾನೇ ಹೋದರೆ ಎರಡ್ ಸಾವಿರದ ಐವತ್ತರ ಹೊತ್ತಿಗೆ ಮುಸಲ್ಮಾನರು ಬಹುಸಂಖ್ಯಾತರಾಗಿ ಬದಲಾಗ್ತಾರೆ. ಭಾರತ ಅನ್ನುವಂಥದ್ದು ಮುಸಲ್ಮಾನ ದೇಶವಾಗಿ ಬದಲಾಗತ್ತೆ. ಅಂಡ್ ಇದು ನಾನು ಹೇಳ್ತಾ ಇರೋದಲ್ಲ, ನನ್ನ ಊಹೆ ಕೂಡ ಅಲ್ಲ. ಪ್ಯೂರ್ ರಿಸರ್ಚ್ ಸೆಂಟರ್ ಅನ್ನುವಂತಹ ಸಂಸ್ಥೆ ಕೊಟ್ಟಿರುವಂತಹ ಡೇಟಾ ಇದು. ಎರಡ್ ಸಾವಿರದ ಐವತ್ತರ ಹೊತ್ತಿಗೆ ಮುಸಲ್ಮಾನರ ಸಂಖ್ಯೆ ಸುಮಾರು ಮೂವತ್ತು ಪರ್ಸೆಂಟ್ ಅಷ್ಟು ಹೆಚ್ಚಾಗೋದು ಖಚಿತ ಅಂತ ಹೇಳುತ್ತೆ ಈ ಅಂಕಿಅಂಶ. ಅಷ್ಟೇ ಅಲ್ಲ, ಹಿಂದೂಗಳ ಸಂಖ್ಯೆ ಜಗತ್ತಿನ ಟಾಪ್ ಟೆನ್ ದೇಶಗಳಲ್ಲಿ, ಈಗ ಹಿಂದೂಗಳಿರುವಂತಹ ಟಾಪ್ ಟೆನ್ ದೇಶಗಳಲ್ಲಿ ಗಣನೀಯವಾಗಿ ಇಳಿಕೆ ಆಗುತ್ತೆ. ಪಾಕಿಸ್ತಾನ, ಬಾಂಗ್ಲಾದೇಶ, ನೇಪಾಳ, ಫಿಜಿ, ಶ್ರೀಲಂಕಾ ಎಲ್ಲ ಕಡೆ ಹಿಂದೂಗಳ ಸಂಖ್ಯೆ ಪಾತಾಳಕ್ಕೆ ಇಳಿಯೋದು ಖಚಿತ. ಅಷ್ಟೇ ಅಲ್ಲ, ಈ ಫರ್ಟಿಲಿಟಿ ಇಶ್ಯೂಗಳಿಂದ ಕುಟುಂಬ ಯೋಜನೆ ಕಾನ್ಸೆಪ್ಟ್ ಅನ್ನ ಬಲವಾಗಿ ನಂಬಿಕೊಂಡಿರೋದ್ರಿಂದ ಹಿಂದೂಗಳ ಬರ್ತ್ ರೇಟ್ ಕೂಡ ಇನ್ನು ಹತ್ತು ವರ್ಷದಲ್ಲಿ ಜಾಸ್ತಿ ಆಗುವಂತ ಚಾನ್ಸ್ ಇರಲ್ಲ. ಆದ್ರೆ ಮುಸಲ್ಮಾನರಿಗೆ ಈ ಸಮಸ್ಯೆನೇ ಇಲ್ಲ. ಅಲ್ಲಿ ಯಥಾ ಪ್ರಕಾರ ಈ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗತ್ತೆ. ಒಂದು ಲೆಕ್ಕದ ಪ್ರಕಾರ ಮುಂದಿನ ಇಪ್ಪತ್ತೈದು ವರ್ಷದಲ್ಲಿ ಮುಸಲ್ಮಾನರಲ್ಲಿ ಎರಡ್ ಸಾವಿರದ ಮುನ್ನೂರ ಇಪ್ಪತ್ತು ಲಕ್ಷ ಮಕ್ಕಳ ಜನನವಾಗತ್ತೆ. ಈಗಲೂ ಹಿಂದೂಗಳು ಈ ವಿಚಾರವನ್ನ ಸೀರಿಯಸ್ ಆಗಿ ತಗೊಳ್ಳದೆ ಹೋದ್ರೆ ಮುಂದೊಂದಿನ ಬೇರೆ ಎಲ್ಲಾ ಮತಗಳ ಮುಂದೆ ಹಿಂದೂ ಧರ್ಮದ ಸಂಖ್ಯೆ ಬೆರಳೆಣಿಕೆಯಷ್ಟು ಆದ್ರೂ ಅದರಲ್ಲಿ ಆಶ್ಚರ್ಯ ಇಲ್ಲ. ಅಥವಾ ಹಿಂದೂ ಧರ್ಮ ಅನ್ನುವಂಥದ್ದು ಬರೀ ಇತಿಹಾಸದ ಪುಟಗಳಲ್ಲಿ ಉಳಿದು ಹೋಗೋ ಹಾಗೆ ಆದ್ರೂ ಆಶ್ಚರ್ಯ ಇಲ್ಲ. ಹಾಗೆ ಆಗಬಾರ್ದು ಅಂತ ಅಂದ್ರೆ ಹಿಂದೂಗಳು ತಮ್ಮ ಜನಸಂಖ್ಯೆನ ಜಾಸ್ತಿ ಮಾಡ್ಕೋಬೇಕಾ? ಒಬ್ಬೊಬ್ರು ಹತ್ತು ಹದಿನೈದು ಮಕ್ಕಳನ್ನ ಹೇರಬೇಕಾ ಅಂತ ದಯವಿಟ್ಟು ಕೇಳಬೇಡಿ. ಅಲ್ಲ, ಅವರು ಮತಾಂತರಕ್ಕೆ ಬಲಿ ಆಗದೆ ಹೋದ್ರೆ ಸಾಕು. ಅವರು ತಮ್ಮ ಧರ್ಮವನ್ನ ಗೌರವಿಸಿ ಅದನ್ನ ಗಟ್ಟಿಯಾಗಿಸ್ತಾ ಹೋದ್ರೆ ಸಾಕು. ಪ್ರಗತಿಪರತೆ ಹೆಸರಲ್ಲಿ, ಜಾತ್ಯಾತೀತತೆಯ ಹೆಸರಲ್ಲಿ ತಮ್ಮ ಧರ್ಮವನ್ನ ಹೀಯಗಳಿಯದೆ ಹೋದ್ರೆ ಸಾಕು.
ಇನ್ನು ಮಕ್ಕಳೇ ಬೇಡ ಅನ್ನುವಂಥ ಔದಾರ್ಯವನ್ನ ಬಿಟ್ಟು ಕಡೇ ಪಕ್ಷ ಒಂದೋ ಎರಡೋ ಮಕ್ಕಳನ್ನಾದ್ರೂ ಹಡಿಯುವಂತಹ ಮನಸ್ಸನ್ನ ಮಾಡಿದ್ರೂ ಸಾಕು, ಹಿಂದೂ ಧರ್ಮ ತಾನಾಗೆ ಗಟ್ಟಿ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಹಿಂದೂ ಧರ್ಮ ಅನ್ನುವಂಥದ್ದು ಧರ್ಮ ರಕ್ಷತಿ ರಕ್ಷಿತಃ ಅನ್ನುವಂತಹ ಪ್ರಿನ್ಸಿಪಲ್ ಅನ್ನ ನಂಬ್ಕೊಂಡಿದೆ. ಹೌದಲ್ವಾ? ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.